अस्सलाम वालेकुम वरहमतुल्लाहि वबरकातुहू। डियर 10th standard students, आप लोगों का लास्ट ईयर जो क्वेश्चन पेपर है उसके क्वेश्चंस देखेंगे, जो कि june 2024 परीक्षे 2 examination 2 के क्वेश्चंस है। देखिए कौन से कौन से थे questions last year question paper में, वो सभी क्वेश्चंस आज हम देखेंगे यहाँ पे। और ये जो बार कोड है, अगर इस पे स्कैन करें तो आप लोगों को इसके आंसर्स मिलते। फर्स्ट बीट में क्या रहता? Objective type question answers questions रहते, 4 क्वेश्चंस, उसके 4 मार्क्स रहते। फर्स्ट क्वेश्चन देखिए क्या है। ಪ್ರಶ್ನೆ 1, ದ್ವಿರುಕ್ತಿಗೆ ಉದಾಹರಣೆ. ಎ ಚಿಲಿಪಿಲಿ, ಬಿ ನೋವು ನಲಿವು, ಸಿ ತಲೆದೂಗು, ಡಿ ಹೊಚ್ಚ ಹೊಸದು. ಪ್ರಶ್ನೆ 2, ಹೊಂಬಾಳೆ ಇದು. ಎ ತತ್ಪುರುಷ ಸಮಾಸ, ಬಿ ಅಂಶಿ ಸಮಾಸ, ಸಿ ಕರ್ಮಧಾರೆಯ ಸಮಾಸ, ಡಿ ದಿಗ್ಗು ಸಮಾಸ. ಬಾರ್ಕೋಡ್. ಪ್ರಶ್ನೆ 3, ಆಗಮ ಸಂಧಿಗೆ ಉದಾಹರಣೆಯಾದ ಪದ. ಎ ಒಂದೊಂದು, ಬಿ ಕೈಯಲ್ಲಿ, ಸಿ ಕೊಳಲೋದಿ, ಡಿ ಮೇಲೇಳು. ಪ್ರಶ್ನೆ 4, ರುಚಿಯನ್ನು ಪದದಲ್ಲಿರುವ ವಿಭಕ್ತಿ. ಎ ದ್ವಿತೀಯ, ಬಿ ಪಂಚಮಿ, ಸಿ ತೃತೀಯ, ಡಿ ಸಪ್ತಮಿ. ये फर्स्ट बीट के ऑब्जेक्टिव टाइप क्वेश्चंस हो गए। अब हम नेक्स्ट बीट देखेंगे। नेक्स्ट बीट 1 मार्क के क्वेश्चन आंसर से। ಪ್ರಶ್ನೆ 5, ದೇಶದ ಉದ್ಧಾರ ಯಾರ ಯಾರನ್ನು ಅವಲಂಬಿಸಿದೆ ಎಂದು ಲೇಖಕರು ಹೇಳಿದ್ದಾರೆ? ಪ್ರಶ್ನೆ 6, ತಾಯಿ ಸಿದ್ದಮ್ಮ ಪಂಚಾಕ್ಷರಿ ಗವಾಯಿಗಳಲ್ಲಿ ಏನೆಂದು ಬೇಡಿಕೊಂಡಳು? ಪ್ರಶ್ನೆ 7, ಹಕ್ಕಿ ಗೂಡಿನಲ್ಲಿ ಯಾವುದರ ಸಮನ್ವಯತೆ ಇದೆ? ಪ್ರಶ್ನೆ 8, ವಿದ್ಯಾರ್ಥಿಗಳು ಕಾಫಿ ಕುಡಿಯಲು ಎಂತಹ ಕಪ್ಪುಗಳನ್ನು ಆರಿಸಿಕೊಂಡರು? ಪ್ರಶ್ನೆ 9, ಥೇಮ್ಸ್ ನದಿ ದಡದಲ್ಲಿರುವ ಜನವಸತಿಯನ್ನು ಲೇಖಕರು ಯಾವುದಕ್ಕೆ ಹೋಲಿಸಿದ್ದಾರೆ? ಪ್ರಶ್ನೆ 10, ಗೋಪಾಲನ ಬೆಳಗಿನ ಮುಖ್ಯ ಕೆಲಸ ಯಾವುದಾಗಿತ್ತು? ಪ್ರಶ್ನೆ 11, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ಹೊಳೆದದ್ದೇನು? ಪ್ರಶ್ನೆ 12, ಕವಿ CPK ಅವರು ನಮ್ಮ ಕರ್ತವ್ಯವನ್ನು ಹೇಗೆ ಮುಗಿಸಬೇಕೆಂದು ಹೇಳಿದ್ದಾರೆ? ಪ್ರಶ್ನೆ 13, ಜನಪದರು ಕುಣಿಗಲ್ ಕೆರೆ ಹೇಗೆ ಬಾಗಿದೆ ಎಂದು ಹೇಳಿದ್ದಾರೆ? देखिए ये 1 मार्क के क्वेश्चन आंसर से। इसके आगे के क्वेश्चंस देखेंगे। अगर आप लोगों को क्वेश्चंस होना है तो आप स्क्रीनशॉट ले सकते हैं।
12 क्वेश्चन आंसर्स तक। अब नेक्स्ट ಪ್ರಶ್ನೆ 14, ಧನವಿದ್ದವರಲ್ಲಿ ಇರಬೇಕಾದ ಗುಣ ಯಾವುದು? ಪ್ರಶ್ನೆ 15, ಗೌರವನ ಸೇನೆ ಉತ್ತರನಿಗೆ ಹೇಗೆ ಕಾಣಿಸಿತು? ಪ್ರಶ್ನೆ 16, ದೂರಕ್ಕೆ ಬೆನ್ನು ಹಾಕಿದರೆ ಏನು ಪ್ರಾಪ್ತಿಯಾಗುತ್ತದೆ? देखिए, ये 1 मार्क के क्वेश्चन आंसर्स हो गए। अब नेक्स्ट थर्ड बिट क्या है? 2-3 मार्क के क्वेश्चन आंसर से देखिए। ಪ್ರಶ್ನೆ 17, ರೈತರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವ್ಯಾವು? ಪ್ರಶ್ನೆ 18, ಹಕ್ಕಿಗೂಡಿನಲ್ಲಿ ಬದುಕಿನ ಯಾವ ಯಾವ ಅನುಭವಗಳಿವೆ? ಪ್ರಶ್ನೆ 19, ನೀಲಿ ಸಾಮ್ರಾಟ ಹಾಗೂ ಸಗ್ಗದ ಹಕ್ಕಿಗೂಡುಗಳ ವಿಶೇಷತೆಯನ್ನು ವಿವರಿಸಿ. ಪ್ರಶ್ನೆ 20, ಹೆಡ್ ಮಾಸ್ಟರರು ತಂದಿಟ್ಟ ಟ್ರೇನಲ್ಲಿ ಯಾವ ಯಾವ ತರಹದ ಕಪ್ಪುಗಳಿದ್ದವು? ಪ್ರಶ್ನೆ 21, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಕಾಡಿನ ತುಂಬ ಪ್ರೀತಿ ಹೇಗೆ ತುಂಬಿಕೊಂಡಿತ್ತು? ಪ್ರಶ್ನೆ 22, ಬಾಳೆ ಮೀನುಗಳು ಬೊಬ್ಬೆ ಹೊಡೆಯಲು ಕಾರಣವೇನು? ಪ್ರಶ್ನೆ 23, ವೈದ್ಯರು ಭೀಮನಾಯಕನ ಮಗುವಿನ ಪ್ರಾಣ ಉಳಿಸಿದ ಬಗೆಯನ್ನು ವಿವರಿಸಿ. ಪ್ರಶ್ನೆ 24, ಕವಯಿತ್ರಿ ಮನುಕುಲದ ಭವ್ಯ ಬದುಕು ಹೇಗೆ ಅರಳಬೇಕು ಎಂದಿದ್ದಾರೆ ಎಂಬುದನ್ನು ವಿವರಿಸಿರಿ. 2-3 मार्क के क्वेश्चन आंसर्स है। देखिए, अगर आप लोगों को स्क्रीनशॉट लेना है तो ले सकते हैं आप लोग। नेक्स्ट बिट देखेंगे। नेक्स्ट बिट क्या है? ಕವಿ ಪರಿಚಯ. ಪ್ರಶ್ನೆ 25, ಆರ ಮಿತ್ರ. ನೆಕ್ಸ್ಟ್ ಬಿಟ್ ಸಾರಾಂಶ, ಪೋಯಂ का सारांश लिखना। देखिए, ಪ್ರಶ್ನೆ 26, ವೇಷ ಧರಿಸಿ ಫಲವೇನಯ್ಯ, ವೇಷದಂತಾಚರಣೆ ಇಲ್ಲದನ್ನಕ್ಕ, ವೇದಾಂತವನ್ನೋದಿ ಫಲವೇನಯ್ಯ, ಬ್ರಹ್ಮತನಾಗದನ್ನಕ್ಕ, ನಾನಾ ಕೆರೆಯ ತೋಡಿ ಫಲವೇನಯ್ಯ, ಪುಣ್ಯ ತೀರ್ಥಗಳು ಬರದನ್ನಕ್ಕ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ये पोयम का सारांश लिखना है। देखिए, अगर आप लोगों को किसी भी पोयम की सारांश की नोट्स होना है तो आप लोग कमेंट करके बोलिए, मैं उस पोयम की सारांश डालने की कोशिश करूंगी। नेक्स्ट बिट क्या है बोले तो अलंकार लिखना है। देखिए, ಪ್ರಶ್ನೆ 27, ಹೂ ಬನ ಸಾವಿರಾರು ಮಳೆಬಿಲ್ಲುಗಳು ಸೇರಿ ಕುಣಿದಂತೆ ಮನೋಹರವಾಗಿತ್ತು. ये अलंकार। नेक्स्ट बीट क्या है देखिए, ಗಾದೆ ಮಾತುಗಳು। दो ಗಾದೆ ಮಾತು है, उसमें से एक का आंसर लिखना है। ಪ್ರಶ್ನೆ 28, ಕೈ ಕೆಸರಾದರೆ ಬಾಯಿ ಮೊಸರು ಅಥವಾ ಪೆನ್ನು ಖಡ್ಗಕ್ಕಿಂತ ಹರಿತ. ये दोनों में से एक का आंसर लिखना है। ये ಗಾದೆ ಮಾತು ऑलरेडी मेरे यूट्यूब चैनल पे है, उसका नोट्स है, आपको होना है तो ले सकते।
ನೆಕ್ಸ್ಟ್ ಸಂದರ್ಭ है, देखिए ನೆಕ್ಸ್ಟ್ ಬಿಟ್. ಸಂದರ್ಭ 29, ಸಮಾಜದ ಹಣದಿಂದ ನನಗೆ ವಿದ್ಯೆ ಕೊಟ್ಟಿದ್ದಾರೆ. ಪ್ರಶ್ನೆ 30, ಲಂಡನ್ ಮಲಗಿ ನಿದ್ರಿಸುತ್ತಿದೆಯೇ ಅನಿಸುತ್ತದೆ. ಸಂದರ್ಭ 31, ಆ ಗೋಪಾಲ ಕೊಡಬೇಕು ನಾವು ಉಣಬೇಕು. ಸಂದರ್ಭ 32, ಸಿಡುಕು ಮಿಡುಕನ್ನು ತೊರೆದು ಮೌನಿಯಾಗು. ಸಂದರ್ಭ 33, ಎಮ್ಮರ ಮನೆಯ ನಾರಿಯರೇ ಸಾಕು. ये ಸಂದರ್ಭ है, देखिए. ನೆಕ್ಸ್ಟ್ ಬಿಟ್, ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. ಪೋಯಮ್, दो पोयम में से एक को लिखना है. फर्स्ट क्वेश्चन पेपर में भी आप लोगों को ये पोयम थी और सेकंड क्वेश्चन पेपर में भी ये पोयम है। देखिए, तो ये पोयम बहुत इम्पोर्टेंट है, आप लोग ज़्यादा प्रैक्टिस करिए। ಪ್ರಶ್ನೆ 34, ಯುಗದ ಹಿಂದಿನ ಡ್ಯಾಶ್ ತುಂಬ ಸವಿಚೈತ್ರವು ಅಥವಾ ಕೊರಡ ಕೋನರಿಸಿ ಬಿಟ್ಟ ಸ್ಥಳ ಕಲರವಕ್ಕೆ ಮತ್ತೇರಿದೆ. देखिए, ये दोनों में से एक पोयम का लिखना है नोट्स। ನೆಕ್ಸ್ಟ್ 8-10 ವಾಕ್ಯದಲ್ಲಿ ಪ್ರಶ್ನೆ 35, ನರನ ಜೀವನದ ಗುರಿ ಯಾವುದಕ್ಕಾಗಿರಬೇಕೆಂದು ಅಡಿಗರು ಆಶೀರ್ವಾದಿಸಿರುವುದನ್ನು ನೀವು ಮೆಚ್ಚುವ ಅಂಶಗಳೊಂದಿಗೆ ವಿವರಿಸಿರಿ ಅಥವಾ ಗುರಿ ಪದ್ಯದ ಸಾರಾಂಶವನ್ನು ಸ್ವಾರಸ್ಯಪೂರ್ಣವಾಗಿ ನಿಮ್ಮ ಮಾತುಗಳಲ್ಲಿ ವರ್ಣಿಸಿ ಬರೆಯಿರಿ. दो क्वेश्चन में एक एक को आंसर लिखना है। नेक्स्ट बिट क्या है बोले तो पैसेज राइटिंग है। देखिए, ಪ್ರಶ್ನೆ 36, ಹುಟ್ಟಿದವರೆಲ್ಲರಿಗೂ ಸಾಧಕರಾಗುವುದಕ್ಕೆ ಅವಕಾಶವಿದ್ದರೂ ಎಲ್ಲರೂ ಸಾಧಕರಾಗುವುದಿಲ್ಲ. ಸಾಧಕರಾಗುವುದಕ್ಕೆ ಅಪಾರವಾದ ಸಾಮಾಜಿಕ ಹೊಣೆಗಾರಿಕೆ, ಪರಿಶ್ರಮ, ಭವಿಷ್ಯತ್ ಚಿಂತನೆ, ಛಲವಂತಿಕೆ ಬೇಕಾಗುತ್ತದೆ. ಸಾಧನೆಯ ಪಂಥದಲ್ಲಿ ಎದುರಾಗುವ ಅಡ್ಡಿ ಆತಂಕಗಳನ್ನು ನಿವಾರಿಸಿಕೊಳ್ಳಬೇಕು. ಇಂತಹ ಅಪರೂಪದ ಸಾಧಕರನ್ನು ಸಮಾಜ ನಿತ್ಯ ಸ್ಮರಿಸುತ್ತದೆ. ಅಂತಹ ಸಾಧಕರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಒಬ್ಬರಾಗಿದ್ದಾರೆ. ಇವರ ಆಡಳಿತದ ಅವಧಿಯಲ್ಲಿ ಪ್ರಜಾಪ್ರತಿನಿಧಿ ಸಭೆಯು ನೂತನ ರೂಪವನ್ನು ಪಡೆದು ನಿಜವಾದ ಜನ ಪ್ರತಿನಿಧಿ ಸಭೆಯಾಗಿ ಪರಿವರ್ತನೆಯಾಯಿತು. 1907ರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿದ ಎಲ್ಲ ವಿಷಯಗಳನ್ನು ವಿಮರ್ಶಿಸುವ ಹಾಗೂ ಕಾನೂನು ಜಾರಿಗೊಳಿಸುವ ಅಧಿಕಾರ ನೀಡಿದರು. ಇದರಿಂದ ಮೈಸೂರು ರಾಜ್ಯ ಭರತಖಂಡದಲ್ಲಿ ಯಾವ ಸಂಸ್ಥಾನವೂ ಕಾಣದ ಅಭಿವೃದ್ಧಿಯನ್ನು ಕಂಡಿತು. ಮಾದರಿ ಮೈಸೂರು ಎಂಬ ಬಿರುದಿಗೆ ಪಾತ್ರವಾಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆಡಳಿತಾತ್ಮಕವಾಗಿ ಕನ್ನಡ ನಾಡಿನ ಅಭಿವೃದ್ಧಿಗೆ ಶ್ರಮಿಸಿದರು. ಇವರ ಆಡಳಿತದ ಅವಧಿಯಲ್ಲಿ ಹೊಸ ರೈಲು ಮಾರ್ಗಗಳನ್ನು ಆರಂಭಿಸಿದರು. ಶಿವನ ಸಮುದ್ರದ ಬಳಿ ಕಾವೇರಿ ನದಿಯಿಂದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಪ್ರಾರಂಭವಾಯಿತು. ವಾಣಿವಿಲಾಸ ಸಾಗರ ಮತ್ತು ಕೃಷ್ಣ ಸಾಗರಗಳ ಅಣೆಕಟ್ಟುಗಳನ್ನು ಕಟ್ಟಲಾಯಿತು. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಉಚಿತ ಮತ್ತು ಕಡ್ಡಾಯ ಮಾಡಲಾಯಿತು. ಉನ್ನತ ಶಿಕ್ಷಣಕ್ಕಾಗಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪಿಸಲಾಯಿತು. 270 ಉಚಿತ ಆಸ್ಪತ್ರೆಗಳನ್ನು ಪ್ರಾರಂಭಿಸಲಾಯಿತು. ಆರ್ಥಿಕ ಅಭಿವೃದ್ಧಿಯ ಸಂಕೇತವಾಗಿ ಮೈಸೂರು ಬ್ಯಾಂಕ್ ಹಾಗೂ ಸಹಕಾರಿ ಸಂಘಗಳನ್ನು ಸ್ಥಾಪಿಸಲಾಯಿತು. ಇಷ್ಟೆಲ್ಲ ಕೊಡುಗೆಗಳನ್ನು ನೀಡಿದ ನಾಲ್ವಡಿ ಕೃಷ್ಣರಾಜ ಒಡೆಯರು ಜನತೆಗೆ ರಾಜಶ್ರೀಯಾಗಿ ನಾಡು ಕಂಡ ಧೀಮಂತ ನಾಯಕರಾಗಿ ಪರಿಣಮಿಸಿದ್ದರು. ये देखिए आप लोगों का पैसेज, अगर आप लोगों को स्क्रीनशॉट लेना है तो ले सकते हैं पैसेज का स्क्रीनशॉट। अब हम क्वेश्चंस देखेंगे। ಪ್ರಶ್ನೆ ಅ, ಮೈಸೂರು ರಾಜ್ಯಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರು ನೀಡಿದ ಕೊಡುಗೆಗಳು ಯಾವ್ಯಾವು? ಪ್ರಶ್ನೆ ಅ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಆದದ್ದು ಹೇಗೆ? नेक्स्ट बीट प्रबंध लिखना है। देखिए ಪ್ರಬಂಧ. ಪ್ರಶ್ನೆ 37, ಪರಿಸರ ಸಂರಕ್ಷಣೆ ಇಂದಿನ ಅಗತ್ಯತೆ ಅಥವಾ ಜ್ಞಾನಾಭಿವೃದ್ಧಿಯಲ್ಲಿ ವೃತ್ತಿ ಪತ್ರಿಕೆಗಳ ಪಾತ್ರ. ये दोनों में से एक का आंसर लिखना है। नेक्स्ट बीट क्या है आप लोगों की बोले तो लेटर राइटिंग। ಪ್ರಶ್ನೆ 38, ನಿಮ್ಮನ್ನು ಬಸವ ಕಲ್ಯಾಣದ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ಪಾಯಲ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಯೋಗ ದಿನಾಚರಣೆ ಕಾರ್ಯಕ್ರಮ ಕುರಿತು ಬೀದರ್ನಲ್ಲಿರುವ ಅಕ್ಷತಾ ಎಂಬ ಗೆಳತಿಗೆ ಪತ್ರವನ್ನು ಬರೆಯಿರಿ. ಅಥವಾ ನಿಮ್ಮನ್ನು ಧಾರವಾಡದ ಸಾಧನಕೇರಿ ಬಡಾವಣೆಯಲ್ಲಿ ವಾಸಿಸುತ್ತಿರುವ ಆಕಾಶ್ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಗ್ರಂಥಾಲಯವನ್ನು ಸ್ಥಾಪಿಸುವಂತೆ ಕೋರಿ ಬೆಂಗಳೂರಿನ ಗ್ರಂಥಾಲಯ ಇಲಾಖೆಯ ನಿರ್ದೇಶಕರಿಗೆ ಒಂದು ಮನವಿ ಪತ್ರ ಬರೆಯಿರಿ. ये दोनों लेटर में से एक लेटर लिखना है। देखिए, ये था आप लोगों का लास्ट ईयर सेकेंड एग्जामिनेशन का क्वेश्चन पेपर। I hope आपको ये हेल्प हुआ हो। Thank you.